ಇದ್ರಿಕಾತ್ ನಂಗೆ
ನನಗೆ ಹೆದರಿಕೆ ಆಗುತ್ತೆ.
ಸುಮ್ಮನೆ ಇರಮ್ಮ, ಸುಮ್ಮನೆ ಇರಮ್ಮ, ನೀನು ಕುತ್ಕೊಳ್ಳಮ್ಮ.
ತೇರ್ಕಂದ ಅಮಾಸೆ ಬಾ ಬಂಗ್ಲೆ ಬೇಡ. ತೇರ್ ತೇರ್ ಗಟ್ಟಿ ಅಲ್ಲಿ ಕಚ್ಚ ಮಗಳೇ,
ಆಗ್ತಾ ಇಲ್ಲ.
ಗಟ್ಟಿ ಅಲ್ಲಿ ಕಚ್ಚ
ಅಲ್ಲ, ಅಲ್ಲಿ ಕಚ್ಕೊ, ಅಲ್ಲಿ ಕಚ್ಕೊ, ಗಟ್ಟಿ ಅಲ್ಲಿ.
ಬದಿ ಕಾಲ ಬದಿ ಬೇಗ ಬದಿ ಜೋರು ಬದಿ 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 ನಿಂಗೆ ಗಂಡನೇಸಿ ಬದಿಯೇ.
ಜೋರು ಸೊಡಿ, ಜೋರು
ಏಯ್ ನಿಂಗೆ ಗಂಡನೇಸ್ಯಾ ಇರು, ಗಂಡ ನೆನಪದ್ನಾ ಬದಿ.
ಜೋರು ಹಂಗೆ
ಹಾ ಹಿಂಗೆ ಗಂಡ ಬದಿ ಅದು ಈ ಹುಡುಗಿ ಮಾಡೋದು ಬದಿ ಕಂದ ಜೋರು ಬದಿ ಕಂದ ಹಾಕಂಬಿಡ ಹಿಂಗೆ ಕಂದ ಬಿಡ್ತೀನಿ.
ಜೋರು ಕೈ ಲೂಜ್ ಬಿಟ್ಟು. ಹಾಂ
ಅಮಾಸೆ ಬರ್ಬೇಕು ಮಗಳೇ.
ಹಾಂ, ಬರ್ತೀವಿ. ಸುಮ್ಮನೆ ನೀರೇ.
ಬದಿ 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 ಬೇಗ ಬದಿ ಬದಿ. ಗಂಡ ನೆನ್ಸ್ಕೊಳಮ್ಮ, ಗಂಡ ನೆನ್ಸ್ಕ ಬದಿ ಬಂತು. ಕಳಿಕಂತ ಕಳಿಕಂತ ಬಡಿ. ಎಲ್ಲಿ ನೋಡಮ್ಮ ಒಂದ್ಸರಿ ಹಿಂಗೆ ಓದಿದಲ್ಲ, ಹಿಂಗೆ ಜಿಮ್ಮ ಈ ಏನ್ರ ಏನ್ರ ಕಡಿದ್ರೆ ಇರ್ವೆ ಕಡ್ರೆ ಹೆಂಗೆ ಬಿಟ್ಟಿದ್ದೀವಿ ಬದಿ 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 ಅಮ್ಮ ಹಿಡ್ಕ ಬಂತು ನಾಕೊಡಿ ಬದಿ ಕೂತು ಗಳಿಕೆ ಕುಕ್ರು ಕುಕ್ರು ಹಾಕುತ್ತ ಕುಕ್ರು ಹಾಕುತ್ತ ಕುಕ್ರು ಹಾಕುತ್ತ ಮಗಳೇ. ಅಮಾವಾಸ್ಯೆ ಕರ್ಕಮಮ್ಮ ಇವಳ ಅಷ್ಟೊಂದು ತಲೆ ಕೆಡಿಸ್ಕೊಬೇಡ. ಒಳಗೆ ಅಡ್ಡಿದ್ದೋಕಂದ. ದೇವರು ಏನು ಹೇಳಿರುವೆ, ದೇವ್ರು ನಂಬು, ಮನುಷ್ಯರು ಸುಳ್ಳು ಹೇಳಿ ನಂಬಾರ್ದು. ಯಾಕೆಂದರೆ ಯಾವ ದೇವರು ಇನ್ನೊಬ್ರು ತಗೋಬೇಡ ಅಂತ ಹೇಳಲ್ಲ, ಇನ್ನೊಬ್ರು ನಂಬೇಡ ಅಂತ ಹೇಳಲ್ಲ. ದೇವರು ಅದೇ ಜಾತಿ ಬರ್ರಿ ಅಂತ ಹೇಳಲ್ಲ. ನಾನು ಜಾತಿವಾದಿ ಅಲ್ಲ, ನಾನು ಪ್ರೀತಿವಾದಿ. ಏನಪ್ಪ?
ಹೌದಣ್ಣ.
ಈಗ ಚೆನ್ನಾಗದ
ಹೊಟ್ಟೆಗಿನ ಔಷಧಿ ಹಾಕಿದ್ದಾರೇನೋ ಅಂತ ನಾನು ಅನ್ಕೊಂಡಿದ್ದೆ.
ಅವಲೇ ಮಚ್ಚವಳೆ ಸರಿಯಾದ ಬರೋಣ ತೇದ ಕೊಡಂಚೂರು
ಅವ್ರು ತುಂಬಾ ನಡೀತಿತ್ತು, ಸುಸ್ತಾಗ್ತಿತ್ತು ಸುಸ್ತಾಗ್ತಿತ್ತು.
ಬರ ಬರಕ್ಕೆ ಬಂದು ಸುಸ್ತಾಗ್ತಿತ್ತ? ಯಾವ ಊರು?
ಚಿಕ್ಕಮಗಳೂರು
ಚೆನ್ನಾಗಿದೆ ಕಂದ. ನೋಡಿ, ಯಾರೋ ದೇವರು ಅಂತ ಹೇಳಿ ಸುಮ್ಮನೆ ಮೈ ಮೇಲೆ ಬರುತ್ತಾ ಬಿಡುತ್ತೋ, ನಾನು ಯಾರೋ ಬರೋರು ಮಾಡ್ಕೊಳಲ್ಲ, ಬರೋದು ಬರಲು ಮಾಡ್ಕೊಳಲ್ಲ. ಯಾಕಂದ್ರೆ ದೇವ್ರು ಬರುತ್ತೆ ಅಂತ ನಮಗೂ ಒಂದು ಒಂದು ನಂಬಿಕೆ ಇದೆ, ಒಂದು ನಂಬಿಕೆ ಇಲ್ಲ. ಮಾಟ ಮಂತ್ರ ಇದೆ ಗೊತ್ತಿಲ್ಲ, ಒಂದು ನಂಬಕಾಲ ನಂಬಕಾಲ. ನಾನು ಯಾರು ನಂಬ್ಸಕ್ಕೋ ನಂಬ್ಸಕ್ಕೋಸ್ಕರ ಅಲ್ಲ. ಈಗ ತಂಗಿಗೆ ಯಾರು ಹೇಳಿದ್ದಂತೆ, ಯಾರೋ ದೇವ್ರು ಹೇಳಿತ್ತಂತೆ ಎಲ್ಲೂ ಹೋಗ್ಬೇಡ ಅಂತ, ಯಾರೋ ಚೋಡಮ್ಮ ಅಂತ ಹೇಳಿತ್ತಂತೆ ಎಲ್ಲೂ ಹೋಗ್ಬೇಡ ನನ್ ಬಿಟ್ಟು ಅಂತ. ಹಂಗೆ ಯಾರು ಎಲ್ಲೂ ಹೋಗ್ಬೇಡ ಅಂತ ನೀವು ದೇವ್ರು ಹೇಳಿರಿ ಅಥವಾ ದೇವ್ರ ಕಾಲ ನೀವು ದೇವ್ರು ಬರೋಂಗೆ ನಿಂತ್ಕೊಂಡು ಹೇಳಿರಿ, ಅವ್ರನ್ನ ಅಲ್ಲಿ ಹುಷಾರು ಮಾಡಿ ಕಳಿಸಿ. ಕರೆಕ್ಟಾ? ಸುಮ್ಮನೆ ಅವ್ರಿಗೆ ಏನೋ ಆಸೆ ಹುಟ್ಟಿಸಿ ಮೋಸ ಮಾಡಿ ಅವ್ರಿಗೇನೋ ಕೆಟ್ಟ ಯೋಚನೆಗಳು ತುಂಬಿ ಇಂಥ ಮಕ್ಕಳು, ಹೆಣ್ಮಕ್ಳುಗಳು ಗಂಡು ಮಕ್ಕಳು ಜೀವನ ಹಾಳು ಮಾಡಕ್ಕೆ ಹೋಗ್ಬಿಡಿ. ಜಾತಿ ದೇವ್ರು ಯಾವುದು ಜಾತಿ ಮಾಡಲ್ಲ, ಮಾಡ್ತಾ? ಈಗ ಅವ ಬರುವಾಗ ಹೆಂಗಿದ್ದಪ್ಪ?
ತುಂಬ ಸುಸ್ತಾಗ್ತಿತ್ತು.
ಈಗ ಪರವಾಗಿಲ್ಲ ಕಂದ. ಈಗ ಸ್ವಾಮಿಯವ್ರು ಕೊಟ್ಟು ಬೈಸ್ಕೊಂಡ ಬೈಸ್ಕೊಂಡಿಲ್ವಾ? ಬೈದ ಬೈಲಿಲ್ವಾ?
ಹೇಳು, ಮಾತಾಡು.
ಸ್ವಾಮಿಯರು ಏನು ಮಾಡಿರಿ ಈಗ? ಹುಷಾರು ಮಾಡಿರಿ ನಿನ್ನ? ಸ್ವಾಮಿಯರು ಯಾರು? ಅಣ್ಣ ಅಲ್ವಾ?
ಅಣ್ಣ
ಅಣ್ಣ ಅಣ್ಣ ನೋಡಿ, ನಾನು ಹುಷಾರು ಮಾಡಲಿಲ್ಲ, ಬರೇ ಈ ತಾಯಿ ಅವ್ರ ಹೆಸರು ಹಾಕೊಂಡು ಒಂದು ತೇರ್ತಾಕಿನಿ. ಈ ಪಾಪ ಚೆನ್ನಾಗವಳೆ. ಈ ತಲೆ ಒಳಗೆ ಯಾರು ತುಂಬ ಕಳ್ಸಿದ್ರು ಯಾ ನಮ್ದೇವ್ರಿಂದ ಹೋಗ್ಬೇಡ ಅಂತ ಈ ಅಮ್ಮಂಗನ್ನು ತುಂಬ ಕಳ್ಸ್ಯಾರ, ಈ ಪೆದ್ದಮ್ಮಗೆ. ಈ ಅಲ್ಲಿಂದ ಬೈದು ಆನಂದಪುರದಿಂದ ಶಿವಮೊಗ್ಗ ಆನಂದಪುರ ಬೈದು ಪೆದ್ದೆ ಅಂಗಡಕ್ಕೆ. ದಯವಿಟ್ಟು ಯಾರು ಈ ಥರ ಜಾತೀಯತೆ ಮಾಡೋ ದೇವಸ್ಥಾನಗಳ ಬಗ್ಗೆ ಜಾ ದಯವಿಟ್ಟು ದೇವ್ರು ಮಾಡ್ಕೊಂಡು ಜಾತೀಯತೆ ಹೇಳ್ಕೊಳ್ಬೇಡಿ. ಬಡಬಗ್ಗರಿಗೆ ಏನು ಹೇಳ್ಬೇಡಿ, ಆದರೂ ಹುಷಾರು ಮಾಡಿ, ಆಗಿಲ್ಲ ಒಂದು ತೇರು ಕೊಟ್ಟು ಕಳಿಸ್ಬಿಡಿ. ಕರೆಕ್ಟಾ ಪಕ್ಕ? ಅಮಾವಾಸ್ಯೆ ನಿನ್ನ ಬಾಕಂದ ಹೋಗು, ಕರೆಕ್ಟ್ ಅಮ್ಮ ಏನೋ ಏನೋ ಹೇಳ್ಕೊಬಾರ್ದು, ಅದೇ ಕೊಡ್ತೀನಿ ನಾನು.
ಇಲ್ಲ ಸ್ವಾಮಿ, ನಾನೇನು
ಹಂಗೆ ಬರುತ್ತೆ ಹಿಂಗೆ ಬರುತ್ತೆ ಏನು ಹೇಳ್ಬ. ಲೈವ್ ಇತ್ತು, ಲೈವ್ ಲೈವ್ ಇತ್ತು. ಹಾಂ ಹೇಳಪ್ಪ.
ಸ್ಟಾರ್ಟಿಂಗ್ ಬಂದಾಗ ಮಗಳನ್ನ ಕರ್ಕೊಂಬಂದಿದ್ವಿ ಸರ್.
ಮಗಳ ಇದು? ಹಾಂ,
ಆಮೇಲೆ ಮಗನ ಕೊಡಪ್ಪ ಬಂದು ಏನು
ಗಂಡು ಮಗು ಬೇಕು ಅಂತ ಕೇಳಿದ್ದ ಕಾಲಬಡ್ಡಿ ಮಗ ಹೇಳು.
ಮಗಳು ಇರಲಿಲ್ಲ ಸರ್.
ಯಾವುದೋ ಒಂದಾಗಲಿ. ಹಾಂ, ಈಗ ಆರಾಮಿದ್ದೀರಿ? ಲವ್ ಮ್ಯಾರೇಜ್ ಆಗಿದ್ದೀರಿ? ಯಾವ ಊರು ನಿಮ್ಮದು?
ಬಳ್ಳಾರಿ ಹತ್ರ ಸಂಡೂರು.
ಅಂತ ಚೆನ್ನಾಗಿದ್ದೀರಾ? ಭಾಳ ಖುಷಿ ಆಗುತ್ತೆ ಅಣ್ಣ. ನಾವು ಹಾಂ ದುಡೀರಿ, ಊಟ ಮಾಡಿರಿ, ಆರೋಗ್ಯ ಇರಿ, ನಿಮ್ಮ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಿ, ಅಷ್ಟೇ ಆಯ್ತಾ? ಮೇಸ್ತ್ರಿ ಒಳಗೆ ಹಾಂ ಬಮ್ಮ ತಂಗಿ ಏನು ನಡ್ರಿ ಒಳಗಡೆ. ಅಲ್ಲಿ ಪ್ರಸಾದ ಮಾಡಿರಿ ಏನ್ರಪ್ಪ? ಏ ತಗೋ ತಗೋರಿ.
ಹ್ಞೂ.
ಇದೇನು ಏನು ಕೆಲಸ ಕಾಲೇಜ್ ಹೇಳು.